ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣದ ಆರಕ್ಷಕ ಠಾಣೆಯಲ್ಲಿ ಚಿತ್ರದುರ್ಗ ಜಿಲ್ಲಾ ಪೊಲೀಸ್ ಇಲಾಖೆ ಹಾಗೂ ಮೊಳಕಾಲ್ಮೂರು ಪೊಲೀಸ್ ಠಾಣೆಯ ಸಹಯೋಗದೊಂದಿಗೆ ಎಸ್ಸಿ ಹಾಗೂ ಎಸ್ಟಿ ಕುಂದುಕೊರತೆಗಳ ಸಭೆ ನಡೆಸಲಾಯಿತು. ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿದ್ದ ಮೊಳಕಾಲ್ಮೂರು ಪೊಲೀಸ್ ಠಾಣೆಯ ಪಿಎಸ್ಐ ಪಾಂಡುರಂಗಪ್ಪನವರು ಈ ಸಂದರ್ಭದಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಮಾಜಿ ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ಜಿ ಪ್ರಕಾಶ್, ತಾಲೂಕು ಡಿಎಸ್ಎಸ್ ಸಂಚಾಲಕರಾದ ಓ ಕರಿಬಸಪ್ಪ, ನಾಯಕ ಸಮುದಾಯದ ಮುಖಂಡರಾದ ಭೀಮಣ್ಣ, ಡಿಎಸ್ಎಸ್ ಮುಖಂಡರಾದ ಯರ್ಜೇನಹಳ್ಳಿ ನಾಗರಾಜ್, ನಾಗರಾಜ್ ಕಟ್ಟೆ ಹಾಗೂ ಎಸ್ಸಿ ಎಸ್ಟಿ ಮುಖಂಡರು, ಆರಕ್ಷಕ ಠಾಣೆಯ ಸಿಬ್ಬಂದಿ ವರ್ಗ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಇನ್ನೊಂದು, ನಮಗೆ ಪೊಲೀಸ್ ಸ್ಟೇಷನ್ ನಾನು ಯಾರಿಗೂ ನಾನು ಬಂದಾಗಿಲ್ಲ ಮುಕ್ತವಾಗಿ ಇರಿಸಿದ್ದೀನಿ. ಯಾರೇ ಏನೇ ಸಮಸ್ಯೆ ಇದ್ರೂ ಕೂಡ ಕಾನೂನು ರೀತಿ ನಮ್ಮಿಂದ ಏನು ಸಹಾಯ ಇದೆ ಸಹಾಯ ಮಾಡಲಿಕ್ಕೆ ನಾವು ಯಾವಾಗಲೂ ಇಲಾಖೆಯವರು ಬದ್ಧವಾಗಿಯೇ ಇದ್ದೀವಿ. ತಾವು ಯಾವತ್ತೇ ಬರಲಿ, ಯಾವಾಗೇ ಬರಲಿ, ಕೆಲವೊಂದು ತಾವು ಬರಲಿಕ್ಕೆ ಆಗದೇ ಇದ್ದರೂ ಕೂಡ ಫೋನ್ನಾಗ ಹೇಳಿದ್ರು ಕೂಡ ನಾವು ಏನು ಕಾನೂನು ರೀತಿ ಪರಿಹಾರ ಕೊಡಲಿಕ್ಕೆ ಅದನ್ನು ಮಾಡಿ ಕೊಟ್ಟಿದ್ದೀನಿ. ನಾವು ಯಾರನ್ನೂ ಅಲ್ಲಗಳೆದಿಲ್ಲ. ಮತ್ತು ನೀವು ಯಾ ಎಣ್ಣವ್ರು ಹೇಳಿದ್ರು, ನಾವು ಯಾವತ್ತೂ ಕೂಡ ನಾನು ಇಲ್ಲಿಗೆ ಬಂದಾಗಿಂದಲೂ ಇಲ್ಲಿ ಇರೋದೇ major caste sixty percent S.
ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ನಿಮ್ಮನ್ನ, ನಮ್ಮಲ್ಲಿ ಜಾಗೃತಿಯ ಕೊರತೆ ಇದೆ, ನಮ್ಮ ಸಮುದಾಯಗಳಲ್ಲಿ ಕಾನೂನಾತ್ಮಕ ಜಾಗೃತಿಯ ಕೊರತೆ ಇದೆ. ಆ ಸಮುದಾಯ ಬೇರೆ ಅಲ್ಲ, ನನ್ನ ಸಮುದಾಯ ಬೇರೆ ಅಲ್ಲ, ಇತರ ಹಿಂದುಳಿದ ವರ್ಗದ ಸಮುದಾಯ ಕೂಡ ಬೇರಲ್ಲ. ನಾವೆಲ್ಲರೂ ತುಂಬಾ ಕಷ್ಟದಲ್ಲೇ ಬದುಕ್ತಾ ಇರೋದು. ಪ್ರತಿ ಹಳ್ಳಿಯಲ್ಲೂ ಕೂಡ ಇವತ್ತಿಗೂ ಕೂಡ ಅಸ್ಪೃಶ್ಯತೆ ಆಚರಣೆಯಲ್ಲಿಯೇ ಇದೆ. ನೀವು ಯಾವ್ಯಾವ್ದು ಮಾಡಬೇಡ ಅಂತಾರೋ ಅದೆಲ್ಲವೂ ಆಚರಣೆಯಲ್ಲಿಯೇ ಇದೆ. ಆದ್ರೆ ಹೊಂದಾಣಿಕೆಯ ಮೇಲೆ ಒಂದು ವ್ಯವಸ್ಥೆ ನಡ್ಕೊಂಡು ಹೋಗ್ತಾ ಇದೆ. ನಮಗೇನಾದ್ರೂ ತೊಂದರೆ ಆದಾಗ ಡೈರೆಕ್ಟ್ ಆಗಿ ಊರ್ನವರೇ ಕುತ್ಕೊಂಡು, ಏಯ್ ಹೋಗ್ಲಿ ಬಿಡಯ್ಯ, ಹೆಂಗ್ ನಡ್ಕೊಂಬಂದ ಹಂಗ್ ನಡ್ಕೊಂಡು ಹೋಗ್ಲಿ, ಇದೊಂದ್ಸರಿ ಈ ತರದ ಪರಿಣಾಮ ಬೀರುತ್ತೆ ನಮ್ಮ ಮೇಲೆ. ನೋಡಿ, ಒಂದು ಶಾಖೆಯನ್ನ ಇಡೀ
ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಅತಿ ಹೆಚ್ಚು ಪ್ರಕರಣಗಳು, ಗಲಭೆಗಳು, ಇನ್ನಿತರ ಕಾನೂನು ಮೀರಿ ವರ್ತನೆ ಮಾಡ್ತಕ್ಕಂಥ ಚಟುವಟಿಕೆಗಳು ಪ್ರತಿ ಊರಲ್ಲೂ ಸಮೇತವಾಗಿ ನಡೀತಾ ಇರ್ತವೆ ಅವಾಗವಾಗ. ಅದರಲ್ಲಿ ವಿಶೇಷವಾಗಿ ಏನಪ್ಪ ಅಂದರೆ, ಎಸ್ ಸಿ ಎಸ್ ಟಿ ಜನ ಕಾನೂನಿನ ಬಗ್ಗೆ ತಿಳ್ಕೋಬೇಕು. ಹೆಚ್ಚು ಹೆಚ್ಚು ಎಸ್ ಸಿ ಎಸ್ ಟಿ ಜನ ಕಾನೂನಿನ ಅರಿವನ್ನು ತಿಳ್ಕೊಳ್ಳೋದ್ರಿಂದ ವಿನಾಕಾರಣ ಬೇರೆಯವರ ಪಿತೂರಿಗೆ ಒಳಗಾಗಿ, ಬೇರೆಯವರ ಮಾತಿಗೆ, ಬೇರೆಯವರ ಪ್ರಚೋದನೆಗೆ, ಬೇರೆಯವರ ಪ್ರೇರಣೆಗೆ ಬಲಿಯಾಗೋದು ತಪ್ಪುತ್ತೆ. ಯಾಕಂದರೆ ನೀವು ನೋಡ್ರಿ, ಎಲ್ಲ ಸ್ಟೇಷನ್ಗಳಲ್ಲಿ ನಾವು ದಾಖಲಾತಿಗಳನ್ನು ತೆಗೆದು ಸ್ವತಂತ್ರ ಬಂದಾಗಲಿಂದ ಇಲ್ಲಿವರೆಗೂ ಪರಿಶೀಲನೆ ಮಾಡಿದರೆ ಅನೇಕ ಪ್ರಕರಣಗಳಲ್ಲಿ ನಾವು ಹಿಂದುಳಿದಿರ್ತಕ್ಕಂಥ ಎಸ್ ಸಿ ಎಸ್ ಟಿ ಜನರೇ ಇವತ್ತು ಕೇಸುಗಳಲ್ಲಿ ನಾವು ಸಿಗಾಕೊಳ್ಳೋದು ಕಂಡು ಬರ್ತಾ ಇದೆ. ಇದಕ್ಕೆ ಪ್ರಮುಖ ಕಾರಣ ಏನಂತಂದರೆ ನಮ್ಮಲ್ಲಿ ಕಾನೂನಿನ ಅರಿವಿಲ್ಲ. ತಪ್ಪು ಮಾಡಿದರೆ, ಕಾನೂನನ್ನು ಕೈ ತೆಗೆದು ತೆಗೆದುಕೊಂಡ್ರೆ ಏನು ಪರಿಣಾಮ ಆಗುತ್ತೆ ಅಂತಕ್ಕಂಥ ಪೂರ್ವಭಾವಿ ಅರಿವು, ಜ್ಞಾನ ನಮ್ಮಲ್ಲಿ ಇರೋದಿಲ್ಲ. ಹಾಗಾಗಿ ನಮ್ಮವರು ಕಾನೂನಿನ ಅರಿವಿಲ್ಲದಲೇ ವಿನಾಕಾರಣವಾಗಿ ಇವತ್ತು ಕೇಸ್ ಹಾಕ್ಸ್ಕೊಂಡು ಕೋರ್ಟುಗಳು, ಕಚೇರಿಗಳು ಅಲ್ದಾಡಿ ಇವತ್ತು ಜೀವನನೇ ಅದರಲ್ಲಿ ಕಳೀತಕ್ಕಂಥ ಪರಿಸ್ಥಿತಿಯನ್ನು, ನಿದರ್ಶನಗಳನ್ನು ನಾವು ಎಲ್ಲ ಕಡೆ ಕೂಡ ನೋಡಿದ್ದೀವಿ. ಆದ್ದರಿಂದ ಮೊಳಕಾಲ್ಮೂರು ತಾಲೂಕಿನಲ್ಲಿ ಸುಮಾರು ಹಳ್ಳಿಗಳು ಈ ಪಟ್ಟ ಈ ಈ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಗೆ ಬರ್ತಾ ಇದೆ. ಮೊದಲು ನಡೆದಂಗೆ ಇವತ್ತು ಯಾವುದೇ ಒಂದು ಅಹಿತಕರ ಘಟನೆಗಳು, ಅತಿ ದೊಡ್ಡದಾದಂಥ ಘಟನೆಗಳು ಎಲ್ಲಿ ನಡೀತಾ ಇಲ್ಲ. ಕಾರಣ ಎಸ್ ಸಿ ಎಸ್ ಟಿ ಜನ ವಿದ್ಯಾವಂತರಾಗ್ತಾ ಇದ್ದಾರೆ, ಕಾನೂನಿನ ಬಗ್ಗೆ, ಅಪರಾಧಗಳ ಬಗ್ಗೆ ಪ್ರಜ್ಞೆಯನ್ನು ಹೊಂದಿದ್ದಾರೆ. ಆದರೂ ಕೂಡ ಸಣ್ಣ ಪುಟ್ಟ ಪ್ರಕರಣಗಳು ಏನಾದರೂ ಕಂಡು ಬಂದ ಸಮೇತವಾಗಿ ಅವರು ಯಾರನ್ನೂ ಕೋರ್ಟಿಗೆ ಕಳಿಸದೆ, ವಿನಾಕಾರಣ ತೊಂದರೆ ಕೊಡದೆ, ಪೊಲೀಸ್ ಅಧಿಕಾರಿಗಳು ಕೂಡ ಅವರಿಗೆ ತಿಳುವಳಿಕೆ ನೀಡಿ ಅವರ ಹಂತದಲ್ಲೇ ಮಾರ್ಗದರ್ಶನ ಮಾಡಿ ಮುಂದೆ ಈ ಒಂದು ಪ್ರಕರಣಗಳು, ಅಪರಾಧಗಳು ಮರುಕಳಿಸದಂತೆ ಅವರಿಗೆ ತಿಳುವಳಿಕೆ ನೀಡಿ ಕಳಿಸ್ತಾ ಇದ್ದಾರೆ. ನಮ್ಮ ಮೊಳಕಾಲ್ಮೂರು ಪೊಲೀಸ್ ಸ್ಟೇಷನ್ ಅಧಿಕಾರಿಗಳು ಕೂಡ ಈ ನಿಟ್ಟಿನ ಈ ನಿಟ್ಟಿನಲ್ಲಿ ಭಾಳ ಚೆನ್ನಾಗಿ ಕೆಲಸ ಮಾಡ್ತಕ್ಕಂಥದ್ದು ನಾವು ಮೊದಲಿಂದ ಭಾಳ ದಿವಸದಿಂದ ನೋಡ್ತಾ ಇದ್ದೀವಿ. ಈ ವ್ಯವಸ್ಥೆ ಹೀಗೆ ಮುಂದುವರಿಬೇಕು. ಎಸ್ ಸಿ
ಯಾವ ಬರಲ್ಲ. ಆ ಕ್ಯಾಸ್ಟ್ ಇವತ್ತಿನ ದಿನ ಯಾಕೆ ಬರ್ತವಂದರೆ ಸ್ವಲ್ಪ ತಿಳುವಳಿಕೆ ಇಲ್ದಲೆ, ಈ ಬುದ್ಧಿವಂತಿಕೆ ಇಲ್ದಲೆ, ಇವತ್ತು ನಮ್ಮ ಎಸ್ ಸಿ ಎಸ್ ಟಿ ಜನಾಂಗದಲ್ಲಿ ತಿಳುವಳಿಕೆ ಬುದ್ಧಿವಂತಿಕೆ ಇಲ್ದಲೆ ಈ ಥರ ಬಂದು ಇವತ್ತಿನ ದಿನ ಒಂದು ಥರ ಅವರು ಅವ್ರದ್ದು ಒಂದು ಇದು ಬುದ್ಧಿವಂತಿಕೆ ಇಲ್ದಲೆ ಒಂದು ಅಮಾಯಕತನಲ್ಲಿದ್ದ ಇವತ್ತಿನ ದಿನ ಪೊಲೀಸ್ ಸ್ಟೇಷನ್ಗೆ ಪ್ರತಿಯೊಬ್ಬರು ಬರ್ತಾ ಇದ್ದಾರೆ. ಯಾಕೆ ಬರ್ತಿದ್ದಾರೆ? ಬುದ್ಧಿವಂತಿಕೆ ಇಲ್ಲ, ದಡ್ಡತನ. ಹೆಣ್ಮಕ್ಳು ಗಂಡು ಮಕ್ಕಳೆಲ್ಲ ದಡ್ಡತನ ಮಾಡ್ಕೊಂಡು ಕಡುವಾಡಿಕೊಂಡು ಜಗಳ ಮಾಡ್ಕೊಂಡು ಇವತ್ತಿನ ದಿನ ಪೊಲೀಸ್ ಸ್ಟೇಷನ್ಗೆ ಮೆಟ್ಲು ಏರ್ತಾ ಇದ್ದಾರೆ. ಯಾಕೆ ಏರ್ತಾ ಇದ್ದಾರಪ್ಪ ತಿಳ್ಕೊಳ್ಬೇಕು. ಒಬ್ರಿಗೊಬ್ಬರು ತಿಳ್ಕೊಂಡು ಇವತ್ತಿನ ದಿನ ನಮ್ಮ ಹಳ್ಳಿಗಳಿಗೆಲ್ಲ ತಿಳ್ಕೊಂಡು.